ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹ್ಯಾಪಿ ಸಂಡೇ. ನಾನು ನಿಮ್ಮ ಪ್ರೀತಿಯ ಮಹಾಸತಿ ಗೌಡ, Java girl YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಏನಪ್ಪ ಎರಡೆರಡು ಸೌಟ್ ಇಟ್ಕೊಂಡು ಬಂದಿದ್ದಾಳೆ ಅಂತ ಅನ್ಕೊಂಡ್ರ? ಇವತ್ತು ಇವತ್ತು ಸಂಡೇ ಸ್ಪೆಷಲ್ ಏನಾದ್ರೂ ಮಾಡೋಣ ಅಂತ ಹೇಳ್ಕೊಂಡು ಬಂದೆ. ಸೊ ಸಂಡೇ ಸ್ಪೆಷಲ್ ಜೊತೆಗೆ ಆರೋಗ್ಯನೂ ಕೂಡ ಚೆನ್ನಾಗಿರ್ಬೇಕು, ಹಾಗೇನೆ ಪ್ರತಿಯೊಬ್ರು ಮಾಡೋ ಹಾಗಿರ್ಬೇಕು. ಸೊ ಆ ಥರದೊಂದು ಏನಾದ್ರೂ ರೆಸಿಪಿ ಮಾಡೋಣ ಅಂತ ಹೇಳ್ಕೊಂಡು ಬಂದೆ. ರೆಸಿಪಿ ಅಂದ ತಕ್ಷಣ ನೆನಪಾಗಿದ್ದು ಏನ್ ಗೊತ್ತಾ? ಫಿಶು. ನಾನು ಕರಾವಳಿಯ ಬೆಡಗಿ ಹಾಕೊಂಡು, ಕರಾವಳಿಯ ಹುಡುಗಿ ಹಾಕೊಂಡು ಫಿಶ್ ಅನ್ನ ಮಾಡೋಣ, ಫಸ್ಟ್ ನಂದು ಕುಕಿಂಗ್ ಬ್ಲಾಗ್ ಅಲ್ಲಿ ಫಿಶ್ ಅನ್ನ ಮಾಡೋಣ ಅಂತ ಹೇಳ್ಕೊಂಡು ಅನ್ಕೊಂಡಿದೀನಿ. ಸೊ ಫಿಶ್ ಅಲ್ಲಿ ತುಂಬಾ ತರದ ಫಿಶ್ ಇದೆ. ಸೊ ಎಲ್ರಿಗೂ ಈಸಿ ಆಗಿ ಅಂಡ್ ಕಡಿಮೆಗೆನೆ ಸಿಗುವಂಥದ್ದು the best fish ಯಾವುದು ಅಂದ್ರೆ ಭೂತಾಯಿ ಮೀನು. ಸೊ ಭೂತಾಯಿ ಮೀನು ನಿಮಗೆ ಮೆಡಿಷನ್ ಅಲ್ಲಿ ಹಾಗೇನೆ ಆಯಿಲ್ ಅಂತ ಬರುತ್ತಲ್ವಾ, ಫಿಶ್ ಆಯಿಲ್ ಆಗಿರ್ಬೋದು, ಟಾನಿಕ್ ಮೆಡಿಷನ್ ತಗೋತಿರಲ್ವಾ ಅದ್ರಲ್ಲಾಗಿರ್ಬೋದು, ಸೊ ಇಲ್ಲ ಅಂತ ಹೇಳಿದ್ರೆ ಫಿಶ್ ಆಯಿಲ್ ಅಲ್ಲಿ ಆಗಿರ್ಬೋದು, ಯಾವ ಫಿಶ್ ಅನ್ನು ಬಳಸ್ತಾರೆ ಅಂತ ಕೇಳ್ತಾ ಇದ್ರಿ. ಸೊ ಭೂತಾಯಿ ಮೀನನ್ನೇ ಬಳಸೋದು. ಇಡೀ ಫಿಶ್ ಅಲ್ಲಿ ಭೂತಾಯಿ ಮೀನು ಆ ತುಂಬಾ ಪ್ರೋಟೀನ್ ಕೊಡುತ್ತೆ. ಪ್ರೋಟೀನ್ ಜೊತೆಗೆ ಹೆಲ್ದಿ ಫುಡ್ಡು ಅಂಡ್ ಹೆಲ್ದಿ ಜೊತೆಗೆ ಜಾಸ್ತಿ ಕೆಲವೊಬ್ರು ಭೂತಾಯಿ ಮೀನನ್ನ ಜಾಸ್ತಿ ತಿನ್ನಲ್ಲ, ಬಟ್ ಆದ್ರೆ ಮೀನಲ್ಲಿ ನೀವು ಟೇಸ್ಟ್ ಮಾಡ್ಬೇಕಾಗಿರೋದೇ ಭೂತಾಯಿ ಮೀನು. ನೀರ್ ದೋಸೆಗಂತೂ ಭೂತಾಯಿ ಮೀನು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಕರೆಕ್ಟಾಗಿ ಉಪ್ಪು ಹುಳಿ ಖಾರ ಹಾಕಿ ಮಾಡಿದ್ರೆ ಭೂತಾಯಿ ಮೀನಿನಷ್ಟು ಟೇಸ್ಟು ಯಾವ ಮೀನು ಇಲ್ಲ. ಇವತ್ತು ಭೂತಾಯಿ ಮೀನಿನ ಸ್ಪೆಷಲ್ ಏನೇನ್ ಮಾಡ್ತೀನಿ ಅಂತ. ಸೊ ನಾನು ಒಂದ್ ಸ್ವಲ್ಪ ಭೂತಾಯಿ ಮೀನನ್ನ ಇಟ್ಕೊಂಡಿದ್ದೀನಿ. ಸೊ ಈ ಭೂತಾಯಿ ಮೀನಲ್ಲಿ ನಾನು ಇವತ್ತು ಎಷ್ಟು ವೆರೈಟಿ ಮಾಡ್ತೀನಿ ಸಿಂಪಲ್ ಆಗಿ. ಇವಾಗ ನಾನು ಈಗ ಕೆಲವೊಬ್ರು ಮೀನ್ ಫಿಶ್ ಮಾಡೋದು ಅಂದ ತಕ್ಷಣ ಏನ್ ಮಾಡ್ತಾರೆ, ಏ ಅದು ಆ ಮಸಾಲ ಬೇಕು ಈ ಮಸಾಲ ಬೇಕು, ಹಾಳು ಮೂಳು ಅಂಗಡಿಯಿಂದ ಎಲ್ಲಾ ಮಸಾಲೆಗಳನ್ನ ತಂದ್ಕೊಂಡು ಹಾಕೊಂಡು ರುಬ್ಬ ಎಲ್ಲ ಅಪ್ಲೈ ಮಾಡ್ಬಿಟ್ಟು ಹಾಕೊಂಡು ತಿಂತಾರೆ. ಸೊ ವೆರಿ ಸಿಂಪಲ್ ಆಗಿ ಇಷ್ಟೇ ಇಷ್ಟು ಮಸಾಲದಲ್ಲಿ ಉಪ್ಪು ಖಾರ ಹುಳಿಯಲ್ಲಿ ಸೊ ಎಷ್ಟು ವೆರೈಟಿಯನ್ನ ಮಾಡ್ಬೋದು, ಹೇಗ್ ಮಾಡ್ಬೋದು ಅಂತ ನಾನಿವತ್ತು fish tawa fry and masala fry, ಅದ್ರ ಜೊತೆಗೆ ನಿಮ್ಗೆ ತಿಂದ ತಕ್ಷಣನೇ ವಾವ್ ಹುಳಿ ಖಾರ ಅಂತ ಕಟ್ಟ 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 ಅಂತ ಅನ್ಬೇಕು. ಸೊ ಕಟ್ಟ ಮಿಟ್ಟ ತರ ಇರುತ್ತೆ, ಕಟ್ಟ ಮಿಟ್ಟ ನಾವು ಚಿಕ್ಕವ್ರ ಬಗ್ಗೆ ತಿಂದಿರ್ತೀವಲ್ಲ ಆ ತರ ಇರುತ್ತೆ. ಅದ್ರಲ್ಲಿ ಇನ್ನೊಂದು ಮಸಾಲಾ ಫ್ರೈನ ಮಾಡೋಣ. ಸೊ ಏನು ಅಂತ ಹೇಳಿದ್ರೆ ಇದು ತ್ರೀ ಐಟಮ್ಸ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ವೆರಿ ಸಿಂಪಲ್ಲು, ಉಪ್ಪು ಹುಳಿ ಖಾರ ಮೂರಿದ್ರೆ ಸಾಕು. ಸೊ ಬಾಯ್ಲ್ಡ್ ರೈಸಿಗೆ ತಿಂತಾ ಇದ್ರೆ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ? ಅದಕ್ಕಿಂತ ಮೊದಲು ನಾವು ಒಂದ್ ಸ್ವಲ್ಪ ರೆಡಿ ಆಗೋಣ ಕುಕಿಂಗ್ಗೆ, ಓಕೆನಾ? ಸೊ ಹಾಗೆ ಕುಕಿಂಗ್ ಮಾಡಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ. ಆ ಏನು ಅಂತ ಹೇಳಿದ್ರೆ ಮಸಾಲೆಗಳೆಲ್ಲ ಏನಾದ್ರೂ ಡ್ರೆಸ್ಸಿಗೆ ಆಗುತ್ತಲ್ವಾ, ಸೊ ಸೇಫ್ಟಿ.
ಕುಕಿಂಗ್ ಮಾಡಕ್ಕೆ ನಾನು ರೆಡಿ, ನೀವು ರೆಡಿನಾ ಮಾಡ್ಕೊಂಡು ತಿನ್ನಕ್ಕೆ? ಸೊ ನಾನು ಮಾಡುವಂಥ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಫಿಶ್ ಅನ್ನ ನಾನು ತೋರಿಸ್ತೀನಿ, ನೀವು ಮಾಡ್ಕೊಡಿ, ತಿಂದ್ಕೊಳ್ಳಿ. ಓಕೆನಾ? ಡನ್. ಇವಾಗ ನಾನು ಮಸಾಲ ರುಬ್ಕೊಂಡಿದ್ದೀನಿ, ತಗೊಳ್ಳೋಣ ಫಸ್ಟು. ಹ್ಮ್ ನೋಡಿ ಎಷ್ಟು ಲಾಲಾಗಿ ಬಂದಿದೆ. ಇದನ್ನ ನಾನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊತೀನಿ ಫಸ್ಟು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಹಳದಿ ಪೌಡರ್ ಹಾಕೊಳ್ಳೋಣ. ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಅಂತ ಹೇಳ್ಕೊಂಡು ಹೇಳ್ತೀನಿ. ಅದು ರುಬ್ಬೇಕಾದ್ರೆ ಹಾಕಿದ್ರು ಓಕೆ, ನಾನು ಇವಾಗ ಆಮೇಲೆ ಹಾಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಉಪ್ಪನ್ನು ಹಾಕೊತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು ಉಪ್ಪು. ಹಾಗೆಯೇ ಇದನ್ನು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಅರಿಶಿನ ಹಾಕಿದ ತಕ್ಷಣ ಕಲ್ಲರೇ ಚೇಂಜ್ ಆಯಿತು ಅಲ್ವಾ? ಇವಾಗ ಈ ಫಿಶ್ಗೆ ಫುಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಆ್ಯಕ್ಚುಲಿ ನೀಟಾಗಿ ಇದಕ್ಕೆ ಫುಲ್ ಎಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಿಜ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಯಾವತ್ತೇ ಆಗಲಿ ಕುಕ್ಕಿಂಗ್ ಮಾಡಬೇಕಾದ್ರೆ ಕೆಲವೊಬ್ರು ಹೇಳ್ತಾರೆ ಟೇಸ್ಟ್ ಬಂದಿಲ್ಲ, ನೀನು ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ, ನಾವು ಮಾಡಿದ್ರೆ ಟೇಸ್ಟ್ ಬಂದಿಲ್ಲ, ಹಾಗಾಯ್ತು ಹೀಗಾಯ್ತು ಅಂತ ಹೇಳ್ತಾರೆ. ಪ್ರೀತಿಯಿಂದ ಮಾಡ್ರಿ, ಪ್ರೀತಿಯಿಂದ ಮಾಡಿದ್ರೆ ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವುದಾದ್ರೂ ಒಂದು ಇಷ್ಟಪಟ್ಟು ಎಷ್ಟು ಇಷ್ಟಪಟ್ಟು ತಿನ್ನಬೇಕು ಅಂತ ಬಯಸ್ತೀವೋ ಅಷ್ಟೇ ತಾಳ್ಮೆ ಇರಬೇಕು, ಅಷ್ಟೇ ತಾಳ್ಮೆಯಿಂದ ಮಾಡುವಂಥ ಪೇಷನ್ಸ್ ಕೂಡ ಇರಬೇಕು. ತುಂಬ ಪ್ರೀತಿಯಿಂದ ನೀಟಾಗಿ ಮಾಡಿಕೊಂಡ್ರೆ ಅದು ತುಂಬ ಚೆನ್ನಾಗೇ ಬರುತ್ತೆ. ಬಟ್ ಆಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ಫಿಶ್ಶಿಗಾಗಿರ್ಬೋದು ಅಥವಾ ನಾನ್ ವೆಜ್ ಯಾವುದಕ್ಕೆ ಆಗಿರ್ಬೋದು, ಚಿಕನ್ ಅಥವಾ ಮಟನ್ ಯಾವುದಕ್ಕೆ ಆಗಿರ್ಬೋದು, ಸೊ ಜಾಸ್ತಿ ಮಸಾಲ ಹಾಕಿದಷ್ಟು ಅದು ಮುಖಕ್ಕೆ ಹೆಂಗೆ ಹೊಡಿಯುತ್ತೆ, ಆಮೇಲೆ ಟೇಸ್ಟ್ ಹೋಗ್ಬಿಡುತ್ತೆ. ಸಿಂಪಲ್ ಮಸಾಲ ಹಾಕ್ಬಿಟ್ಟು ಸಿಂಪಲ್ ಆಗಿ ನೀವು ಮನೆಯಲ್ಲೇ ರೆಡಿ ಮಾಡಿ ಮಸಾಲಾನ ಹಾಕಿದ್ರೆ ನಿಜವಾಗ್ಲೂ ಅದ್ರಿ ಪೋತಿಂದಿ. ಮೂರಕ್ಕೂ ಮಸಾಲ ಹಾಕ್ಬಿಟ್ಟು ಅದನ್ನ ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ತೆಗೆದಿಡ್ತೀನಿ. ಯಾಕೆಂದರೆ ಇವಾಗ ಟೈಮ್ ಆಗಿದೆ, ಹೊಟ್ಟೆ ಹಸಿತಾ ಇದೆ. ಅಟ್ಲೀಸ್ಟ್ ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ತೆಗೆದಿಡಬೇಕು. ಯಾಕಂದರೆ ಸ್ವಲ್ಪ ಮಸಾಲೆ ಎಲ್ಲ ಅದಕ್ಕೆ ಅಂದರೆ ಅಂಟ್ಕೋಬೇಕು, ಫಿಶ್ ಜೊತೆ ಸೇರ್ಕೋಬೇಕು. ಬಟ್ ನಾನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಟೈಮ್ ತಗೊತೀನಿ. Okay, take a break. ಇದು ಪ್ಯೂರ್ ತೆಂಗಿನ ಎಣ್ಣೆ, ಊರಿಂದ ನಾನು ತಗೊಂಡು ಬಂದಿರೋದು. ತೆಂಗಿನಕಾಯಿನ ಮಿಲ್ಲಿಗೆ ಕೊಟ್ಬಿಟ್ಟು ಅದರಿಂದ ಏನು ಅಂತ ಹೇಳಿದ್ರೆ ಗಾಣದಲ್ಲಿ ಆಯಿಲ್ ಮಾಡ್ತಾರೆ. ಸೊ ಇದು ಸ್ವಲ್ಪ ತವಾ ಕಾಯಬೇಕು. ಇದನ್ನು ಎಷ್ಟು ಬೇಕು ಅಷ್ಟನ್ನು ಬೇಯಿಸ್ಕೊಳ್ಳಿ, ನಿಮ್ಗೆ ಆಯಿಲ್ ಎಷ್ಟು ಬೇಕು ಅಷ್ಟನ್ನು ಹಾಕೊಳ್ಳಿ. ಆ್ಯಕ್ಚುಲಿ ಇದು ಮಸಾಲ, ಇದೆರಡು ರವಾ ಫ್ರೈ. ರವಾ ಫ್ರೈ ಮಾಡಿರೋದು ಸ್ವಲ್ಪ ನಿಮಗೆ ಡ್ರೈ ಆಗಿ ಬರುತ್ತೆ. ಇದು ಮಸಾಲ ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಸಿ ಅಲ್ವಾ, ಫ್ರೈ ಮಾಡಿರೋ ತವಾದಲ್ಲೇ ನಿಮಗೆ ಇನ್ನೊಂದು ಮಸಾಲ ಮಾಡ್ತೀನಿ. ಇದಕ್ಕೇನೆ ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಅದ್ರ ಜೊತೆಗೆ ಆನಿಯನ್ನು ಆನಿಯನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ನು ಸ್ವಲ್ಪ ಬ್ರೌನ್ ಬ್ರೌನ್ ಫ್ರೈ ಆದಮೇಲೆ ಇದಕ್ಕೆ ಟೊಮೆಟೊ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಇದರಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಕಸೂರಿ ಮೇಥಿ, ಅದ್ರ ಜೊತೆಗೆ ಒಗ್ಗರಣೆ ಸೊಪ್ಪು. ಇದು ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದ ತಕ್ಷಣ ಆವಾಗ ಮಸಾಲ ರುಬ್ಬಿಟ್ಕೊಂಡಿದ್ನಲ್ಲ ಫ್ರೈಗೆ, ಸೊ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದೇ ಮಸಾಲಾನ ಹಾಕ್ತಾ ಇದ್ದೀನಿ.
So ಇವಾಗ ಲಾಸ್ಟ್ ಪಾರ್ಟ್ ಏನು ಅಂದರೆ ಇಲ್ಲಿ ಫಿಶ್ಶು. ನಿಮಗೆ ಎಷ್ಟು ಫಿಶ್ ಬೇಕು ಆ ಫಿಶನ್ನು ನೀವು ಹಾಕೋಬೋದು. Boiled rice, fish curry and fry ಎಲ್ಲದನ್ನು ಕೂಡ ಮಾಡಿ ತೋರಿಸಿದ್ನಲ್ವಾ. ಇವಾಗ ಟೇಸ್ಟ್ ಮಾಡೋಣ ಹೇಗಿದೆ ಅಂತ, ಓಕೆನಾ? ಫಸ್ಟಲ್ಲಿ ನಾನು ಇದನ್ನೆಲ್ಲ ತೆಗೆದುಕೊತೀನಿ. ಹಾಯ್ ಗೈಸ್, ಇವತ್ತು fish curry and fry and tawa fry ಪ್ರತಿಯೊಂದನ್ನು ಕೂಡ ನಾನು ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟೆ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Love you guys. Yummy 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 tasty food ತಿನ್ನೋಣ. ಫಸ್ಟ್ ಫ್ರೈ ಸ್ಟಾರ್ಟ್ ಮಾಡೋಣ. ವಾವ್, ಹುಳಿ ಖಾರ ಆ್ಯಂಡ್ ಉಪ್ಪು ಹುಳಿ ಖಾರ ಸೂಪರ್ ಆಗಿದೆ. ಇದು ಮಸಾಲ ಫ್ರೈ, ಅಂದರೆ ರವಾ ಹಾಕಿಲ್ಲ, ಖಾಲಿ ಮಸಾಲ ಮಾಡಿದ್ನಲ್ವಾ, ಅದನ್ನು ಕೂಡ ಟೇಸ್ಟ್ ಮಾಡೋಣ. ಹ್ಮ್ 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 ಅದನ್ನು ಚೆನ್ನಾಗಿದೆ. ಸೊ ಇದು ಮಸಾಲ ಸ್ವಲ್ಪ ಟ್ರೈ ಮಾಡೋಣ. ಹ್ಮ್ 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 ವಾವ್, ಮಸಾಲ ಅಂತೂ ಸಖತ್ತಾಗಿದೆ, ಉಪ್ಪು ಹುಳಿ ಖಾರ ಜೊತೆಗೆ. ಸೊ ನನಗಂತೂ ಹೊಟ್ಟೆ ಹಸಿವು ತಾಳಕ್ಕಾಗ್ತಿಲ್ಲ. ಬಾಯ್ಲ್ಡ್ ರೈಸ್ ಜೊತೆಗೆ ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ಬಾಯ್ಲ್ಡ್ ರೈಸ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ಆ.
ಇವತ್ತಿನ ದಿನನೇ ಮರೆಯೋಕ್ಕಾಗಲ್ಲ. ಸೊ ನಾನು ತಿಂತೀನಿ, ಸೊ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಆ, ಒಂದೇ ಚಿಕ್ಕದ ರೆಸಿಪಿ, ಉಪ್ಪು ಖಾರ ಹುಳಿ ಇದನ್ನ ಇದು ಮಾಡಿಕೊಂಡು ತ್ರೀ ಐಟಮ್ಸ್ ಅನ್ನ ಮಾಡ್ಕೋಬಹುದು. ಅಂದ್ರೆ ರವಾ ಫ್ರೈ ಮಾಡ್ಕೋಬಹುದು, ಫಿಶ್ ಫ್ರೈಯಲ್ಲೇ ಮಸಾಲ ಮಾಡ್ಕೋಬಹುದು. ಸೊ ಈ ತರ ಮಸಾಲನೂ ಕೂಡ ಮಾಡ್ಕೋಬಹುದು. ಸಖತ್ತಾಗಿರುತ್ತೆ. ನೀವು ಹಾಳು ಮೂಳು ಅಂತ ಹೇಳ್ಕೊಂಡು ಅಂಗಡಿಯಲ್ಲಿ ಸಿಗುವಂತ ಪ್ಯಾಕೆಟ್ಗಳನ್ನೆಲ್ಲ ತರಿಸ್ಕೊಂಡು ಆ, ನೀವು ಟೇಸ್ಟ್ ಹಾಳು ಮಾಡ್ಕೋಬೇಡಿ, ಹಾಗೆ ನಿಮ್ಮ ಹೊಟ್ಟೆನೂ ಕೆಡಿಸ್ಕೋಬೇಡಿ. ಸೊ ಮನೇಲೇನೆ ಇಷ್ಟ ಐಟಮ್ಸ್ ಅಲ್ಲೇನೆ ಮಾಡಿ ಮಾಡಿ ತಿನ್ಕೊಂಡು ಉಣ್ಕೊಂಡು ಟೇಸ್ಟ್ ಹೇಗಿದೆ ಅಂತ ನನ್ಗೆ ಹೇಳಿ, ನನಗೆ ಡಿ ಎಮ್ ಮಾಡಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಹಾಗೇನೆ Java Girl Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ. Love you.